ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advanced computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗಾಗಿ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂ ಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಎಂಟು ಏಳು ಎರಡು ಎರಡು ಏಳು ಏಳು ಆರು ಐದು ಆರು ಏಳು, ಒಂಬತ್ತು ಒಂದು ಆರು ನಾಲ್ಕು ಒಂಬತ್ತು ಏಳು ಆರು ಎಂಟು ಆರು ಆರು ಮೊಬೈಲ್ ಸಂಖ್ಯೆ ಮತ್ತು ಸೊನ್ನೆ ಎಂಟು ಒಂದು ಐದು ನಾಲ್ಕು ಎರಡು ಐದು ಒಂದು ಐದು ಒಂದು ಐದು ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಸರ್ಕಾರದ ಗ್ಯಾರಂಟಿಗಳ ವಂಚನೆ ಬಗ್ಗೆ ಮನವರಿಕೆಯಿಂದ ಕ್ಷೇತ್ರದಲ್ಲಿ ಹೆಚ್ಚು ಮತ: ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಅಭಿಮತ. ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದು ವಂಚನೆ ಮಾಡಿದ್ದನ್ನು ಎಳೆ ಎಳೆಯಾಗಿ ಜನರಿಗೆ ಮನವರಿಕೆ ಮಾಡಿಕೊಟ್ಟ ಪರಿಣಾಮ ಇಂದು ಚಿಂತಾಮಣಿ ಕ್ಷೇತ್ರದಲ್ಲಿ ಸಚಿವರು ಏನು ಇಪ್ಪತ್ತು ಸಾವಿರ ಮತಗಳ ಮುಂದೆ ಇದ್ದರೋ ಅದನ್ನು ಹಿಂದಿಕ್ಕಿ ಏಳು ಸಾವಿರದ ಇನ್ನೂರ ಐವತ್ತು ಸಾವಿರ ಮತಗಳನ್ನು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಕೊಡುವ ಮೂಲಕ ಮಲ್ಲೇಶ್ ಬಾಬು ಗೆಲುವಿಗೆ ಕಾರಣೀಭೂತರಾಗಿದ್ದೇವೆ ಎಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ಹೇಳಿದರು. ಅವರು ನಗರದ ಹೊರವಲಯದ ಕಡಪ ಬೈಪಾಸ್ ರಸ್ತೆಯಲ್ಲಿರುವ ಜೆಡಿಎಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಸಲ್ಲಿಸಿದ ಮಾಜಿ ಶಾಸಕರು ಈ ಚುನಾವಣೆಯಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಮತದಾರರಿಗೆ ಸಹ ಕೃತಜ್ಞತೆ ಸಹ ಸಲ್ಲಿಸಿದರು. ರಾಜ್ಯದಲ್ಲಿ ಮೈತ್ರಿ ಪಕ್ಷಗಳಾದ ಬಿಜೆಪಿ ಹದಿನೇಳು ಸ್ಥಾನಗಳಲ್ಲಿ ಮತ್ತು ಜೆಡಿಎಸ್ ಎರಡು ಸ್ಥಾನಗಳು ಸೇರಿ ಒಟ್ಟು ಹತ್ತೊಂಬತ್ತು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದು, ಮೂರನೇ ಬಾರಿಗೆ ಮೋದಿ ಪ್ರಧಾನಿಯಾಗಬೇಕೆಂಬ ಆಸೆ ಈಡೇರಬೇಕೆಂದುಕೊಂಡಿದ್ದು ಅದು ಈಡೇರಿದೆ ಎಂದರು. ದೇಶದಲ್ಲಿ ಮುನ್ನೂರು ಸ್ಥಾನಗಳ ಆಸುಪಾಸಿನಲ್ಲಿದ್ದು ಮತ್ತೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳು ಆಗಲಿದ್ದಾರೆ ಎಂದರು. ಹಾಲಿ ಸಂಸದ ಮುನಿಸ್ವಾಮಿ ಬೇಸರ ವ್ಯಕ್ತಪಡಿಸಿಕೊಳ್ಳದೆ ಸಂಪೂರ್ಣವಾಗಿ ಸಹಕಾರ ನೀಡಿ ಗೆಲುವಿಗೆ ಸಹಕರಿಸಿದ ಅವರಿಗೂ ಸಹ ಕೃತಜ್ಞತೆ ಸಲ್ಲಿಸುತ್ತಿರುವುದಾಗಿ ಹೇಳಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಗೋಪಿ, ಮಾಜಿ ನಗರಸಭಾ ಸದಸ್ಯ ಸಿ ಎನ್ ವೆಂಕಟೇಶ್, ಮುಖಂಡರಾದ ರಾಜಣ್ಣ, ಗೋಪಾಲಕೃಷ್ಣ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಕ್ಯಾನ್ವಾಸ್ ಮಾಡಿ ಒಳ್ಳೆ ಹೆಸರು ಗಳಿಸಿದ್ದಾರೆ.
ತಾವು ಯಾವ ರೀತಿ ಪ್ರಯತ್ನ ಮಾಡ್ತೀರಿ?
ನಮ್ಮ ಜೊತೆ ಸದಾ ಇರ್ತಾರೆ, ಮಾರ್ಗದರ್ಶನ ಇರುತ್ತೆ.
ನಿಮ್ಮ ಜೊತೆ ಏನು ಒತ್ತಡ ಹಾಕ್ತೀರಿ?
ಅವ್ರಿಗೆ ಕೊಡಬೇಕು, ರಾಜ್ಯಸಭೆ ಕೊಡಬೇಕು ಅಂತ ಒತ್ತಡ ಹಾಕ್ತಾರೆ.
ವಿಚಾರಗಳನ್ನ ಇಟ್ಕೊಂಡು ದೇಶದ ಇವತ್ತು ನಾವು ಇಬ್ಬರು ಕೂಡ ಮಾತನಾಡ್ತಾ ಇದ್ವಿ. ಎಷ್ಟು ಚೆನ್ನಾಗಿ ಇವತ್ತು ಆ, ಕರ್ನಾಟಕದಲ್ಲಿ ಗ್ಯಾರಂಟಿಗಳ ಮೂಲಕ ಅಧಿಕಾರಕ್ಕೆ ಬಂದು ಯಾವ್ಯಾವ ರೀತಿ ವಂಚನೆಯನ್ನ ಮಾಡಿದ್ರು ಅಂತ ಹೇಳಿ, ಐದು ಗ್ಯಾರಂಟಿಗಳಲ್ಲಿ ಯಾವ್ಯಾವ ರೀತಿ ಮೋಸ ಆಗಿತ್ತು ಅನ್ನುವಂಥದ್ದನ್ನೆಲ್ಲ ಎಳೆ ಎಳೆಯಾಗಿ ನಾವು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಾನು ಮಾತನಾಡ್ತಾ ಇದ್ದೆ. ಮತ್ತು ಗೋಪಿ ಅಣ್ಣವರು ಕೂಡ ಅವ್ರದ್ದೇ ಶೈಲಿಯಲ್ಲಿ ಅವರು ಬೇರೆ ಬೇರೆ ಆ, ರೀತಿಯಲ್ಲಿ ಅವರು ಕೂಡ ಮಾತನಾಡಿ, ಅಂದರೆ ನಾವು ಇಬ್ಬರೂ ನಾಯಕರುಗಳು ಆ ವಿಶೇಷವಾಗಿ ಎಳೆ ಎಳೆಯಾಗಿ ಜನರಿಗೆ ಮನವರಿಕೆಯನ್ನ ಮಾಡಿ, ಆ ಮನವರಿಕೆ ಮಾಡಿರ್ತಕ್ಕಂಥ ಕಾರಣ ಇವತ್ತು ಆ ಇಪ್ಪತ್ತೊಂಬತ್ತು ಸಾವಿರ ಏನು ಮುನ್ನಡೆ ಇದ್ರು ಅವರು ವಿಧಾನಸಭೆಯಲ್ಲಿ, ಇವತ್ತು ಅದನ್ನ ಹಿಂದೆ ಹಾಕಿ ಇವತ್ತು ಏಳು ಸಾವಿರದ ಇನ್ನೂರ ಐವತ್ತು ಮತಗಳು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ನಮಗೆ ಕೊಟ್ಟಿದ್ದಾರೆ. ನಾವು ವಿಶೇಷವಾಗಿ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಮತದಾರರಿಗೂ ಕೂಡ ಇವತ್ತು ನಾವು ಹೃದಯಪೂರ್ವಕ ಅಭಿನಂದನೆಗಳನ್ನ ಇವತ್ತು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಈ ಒಂದು ಚುನಾವಣೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲವರೆಲ್ಲರೂ ಕೂಡ ಸಹಕರಿಸಿದ್ದಾರೆ. ಅವ್ರಿಗೂ ಕೂಡ ವಿಶೇಷವಾಗಿ ನಾವು ಈ ಚುನಾವಣೆಯಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಫಲಿತಾಂಶದಿಂದ ವಿಶೇಷವಾಗಿ ಅವ್ರಿಗೂ ಕೂಡ ಈ ಚುನಾವಣೆಯಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಹದಿನೇಳು ಸ್ಥಾನ ಭಾರತೀಯ ಜನತಾ ಪಕ್ಷ, ಅಂದ್ರೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಭಾರತೀಯ ಜನತಾ ಪಕ್ಷದಿಂದ ಏನು ಹದಿನೇಳು ಜನ ಗೆದ್ದಿದ್ದಾರೆ. ಜೆ ಡಿ ಎಸ್ ಪಕ್ಷದಿಂದ ಇವತ್ತು ಮೈತ್ರಿ ಅಭ್ಯರ್ಥಿಗಳು ಇಬ್ಬರು ಗೆದ್ದಿದ್ದೇವೆ. ಒಟ್ಟು ಇಪ್ಪತ್ತೆಂಟರಲ್ಲಿ ಹತ್ತೊಂಬತ್ತು ಕ್ಷೇತ್ರಗಳಲ್ಲಿ ನಾವು ಇವತ್ತು ಆ ಜಯಶಾಲಿ ಆಗಿದ್ದೇವೆ. ಹಾಗಾಗಿ ಆ ಇಡೀ ದೇಶದ ಜನರ ಕನಸು ಇವತ್ತು ಮೂರನೇ ಬಾರಿಗೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಆ ಪ್ರಧಾನಮಂತ್ರಿಗಳಾಗಬೇಕು ಅನ್ನುವಂಥ ಆಶಯವನ್ನು ಹೊಂದಿದ್ರು. ಮೂರನೇ ಬಾರಿಗೆ ಮೂರನೇ ಬಾರಿಗೆ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗುವಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಇನ್ನೂ ಎಣಿಕೆ ನಡೀತಾ ಇದೆ ಉತ್ತರ ಪ್ರದೇಶದಲ್ಲಿ. ಬಹುಶಃ ಇನ್ನೂರ ತೊಂಬತ್ತ ಏಳು ಆಸು ಆಸುಪಾಸಿನಲ್ಲಿ, ಮುನ್ನೂರು ಆಸುಪಾಸಿನಲ್ಲಿದೆ. ಬಹುಶಃ ಮುನ್ನೂರು ರೀಚ್ ಆಗ್ಬೋದು. ಹಾಗಾಗಿ ನರೇಂದ್ರ ಮೋದಿಯವರನ್ನ ಯಾರೂ ಕೂಡ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಗಳು ಆಗ್ತಾರೆ. ಅದರ ಜೊತೆಗೆ ನಾವು ಇವತ್ತು ವಿಶೇಷವಾಗಿ ನಮಗೆ ಹಾಲಿ ಸಂಸದರು ಯಾರಿದ್ರು ಎಸ್ ಮುನುಸ್ವಾಮಿ ಅವರು, ಅವರು ಕೂಡ ನಮಗೆ ಜೆ ಡಿ ಎಸ್ಗೆ ಟಿಕೆಟ್ ಅಂದಾಗ ಅವರು ಯಾವುದೇ ರೀತಿಯಾದಂಥ ಬೇಸರ ವ್ಯಕ್ತ ವ್ಯಕ್ತಪಡಿಸಲಿಲ್ಲ. ನಮ್ಮ ಜೊತೆಗೂಡಿ ಇವತ್ತು ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಅವರು ಎಲ್ಲ ಕಡೆ ಕೂಡ ಪ್ರಚಾರ ಮಾಡಿ ಇವತ್ತು ಬಹಳ ವಿಶೇಷವಾಗಿ ಕೆಲವರೆಲ್ಲ ಅನುಮಾನ ವ್ಯಕ್ತಪಡಿಸ್ತಾ ಇದ್ರು, ಟಿಕೆಟ್ ತಪ್ಪೋಗಿದ್ದಕ್ಕೆ ಬರ್ತಾರೋ ಇಲ್ವೋ ಅಂತ ಹೇಳಿ. ಇವತ್ತು ನಿಜವಾಗ್ಲೂ ಕೂಡ ಅಂತ ಕೆಲಸ ಆಗ್ಲಿಲ್ಲ. ಮುನುಸ್ವಾಮಿ ಅವರು ಇವತ್ತು ಮಲ್ಲೇಶ್ ಬಾಬು ಅವ್ರು ಗೆದ್ರೆ ನಾನ್ ಗೆದ್ದಾಗೆ, ನಾನೇ ಕ್ಯಾಂಡಿಡೇಟ್ ಅಂತ ಹೇಳಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅವ್ರಿಗೆ ಕಾಲದ ಚಕ್ರ ಕಟ್ಕೊಂಡು ತಿರುಗಿ ಅವರು ಕೂಡ ನಮ್ಮ ಗೆಲುವಿಗೆ ಹೆಚ್ಚು ಶ್ರಮ ಹಾಕಿ ಇವತ್ತು ನಮ್ಮ ಗೆಲುವಿನ ಒಂದು ದಡವನ್ನ ದಾಟಿಸಿರ್ತಕ್ಕಂಥವರಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರು ನಮ್ಮ ಹಾಲಿ ಸಂಸದರಾಗಿರ್ತಕ್ಕಂಥ ಮುನುಸ್ವಾಮಿ ಅವರು. ಅದರ ಜೊತೆಗೆ ನಾವು ಮಾಲೂರಿನಲ್ಲಿ ನಮ್ಮನ್ನ ತಗೊಳ್ಳುವಂಥದ್ದಕ್ಕೆ ನಮ್ಮ ಈ ಒಂದು ಸರ್ಕಾರದಿಂದ ಸುಮಾರು ಇಬ್ಬರು ಮೂವರು ಮಂತ್ರಿಗಳು ಏನು ವಿಜಯ್ ಕುಮಾರ್ ಅವ್ರನ್ನ ಭೇಟಿ ಮಾಡಿದ್ರು. ವಿಜಯ್ ಕುಮಾರ್ ಅವರನ್ನ ಆ ಕಾಂಗ್ರೆಸ್ ಪಕ್ಷಕ್ಕೆ ತಗೊಂಡು ಅವರ ಬೆಂಬಲವನ್ನ ಪಡ್ಕೊಳ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತಾ ಇದ್ರು. ನಾನು ನನಗೆ ರಾಜಕೀಯ ಗುರುಗಳಾದಂಥ ಅರವಿಂದ ಲಿಂಬಾವಳಿಯವರು, ನಾನು ಮತ್ತು ಅರವಿಂದ ಲಿಂಬಾವಳಿಯವರು ಒಂದು ಖಾಸಗಿ ಹೋಟೆಲಲ್ಲಿ ವಿಜಯ್ ಕುಮಾರ್ ಅವರನ್ನ ಸಂಪರ್ಕ ಮಾಡಿ ನಾವು ವಿಜಯ್ ಕುಮಾರ್ ಅವರನ್ನ ಕೂಡ, ಉಡಿ ವಿಜಯ್ ಕುಮಾರ್ ಅವರನ್ನು ಕೂಡ ನಾವು ನಮ್ಮ ಒಂದು ಮೈತ್ರಿ ಪಕ್ಷಗಳ ಮಲ್ಲೇಶ್ ಬಾಬು ಅವರಿಗೆ ಬೆಂಬಲ ನೀವು ಕೊಡಲೇಬೇಕು ಅಂತ ಹೇಳಿ ಮಾತನಾಡಿದಾಗ ಅವರು, ಯಾಕಂದ್ರೆ ನಮಗೂ ಅವ್ರಿಗೂ ನಿಕಟ ಒಂದು ಸಂಬಂಧ ಮಹಾದೇವಪುರ ಕ್ಷೇತ್ರದಲ್ಲಿ, ಹಾಗಾಗಿ ನಾನು ಅರವಿಂದ್ ಲಿಂಬಾವಳಿ ಜೊತೆಯಲ್ಲಿ ಒಡಗೂಡಿ ಇಲ್ಲಿ ನಮ್ಮ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆ ಆಯಿತು, ಒಂದು ಪೂರ್ವಭಾವಿ ಸಭೆ ಆಯಿತು. ಆ ಸಭೆಯಲ್ಲಿ ಭಾಗವಹಿಸಿ ಆನಂತರ ಹೊಸಕೋಟೆಯಲ್ಲಿ ಖಾಸಗಿ ಹೋಟೆಲಲ್ಲಿ ಉಡಿ ವಿಜಯ್ ಕುಮಾರ್ ಅವರನ್ನ ಭೇಟಿ ಮಾಡಿ ಅಲ್ಲಿ ಅವರ ಬೆಂಬಲವನ್ನು ಕೂಡ ನಾವು ಪಡ್ಕೊಂಡ್ವಿ. ಅಲ್ಲಿ ಕೂಡ ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಸುಮಾರು ನಮಗೆ ಹದಿಮೂರು ಸಾವಿರ ಚಿಲ್ಲರೆ ಲೀಡ್ ಇವತ್ತು ಲೀಡ್ ಬಂದಿದೆ. ಹಾಗಾಗಿ ಇವತ್ತು ಅರವಿಂದ್ ಲಿಂಬಾವಳಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಮತ್ತು ನಮ್ಮ ಹಾಲಿ ಸಂಸದರಾಗಿದ್ದರು ಮುನುಸ್ವಾಮಿ ಅವರು, ಅವ್ರಿಗೂ ಕೂಡ ಬಹಳ ಈ ನಮ್ಮ ಗೆಲುವಿಗೆ ಪ್ರಮುಖ ಪಾತ್ರವನ್ನ ವಹಿಸಿರ್ತಕ್ಕಂಥವ್ರು. ಹಾಗಾಗಿ ಅವ್ರಿಗೂ ಕೂಡ ವಿಶೇಷವಾಗಿ ಇವತ್ತು ನಾವು ಅಭಿನಂದನೆಗಳನ್ನ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ. ಮತ್ತು ನಮ್ಮ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜೆ ಡಿ ಎಸ್ನ ಮತ್ತು ಬಿಜೆಪಿ ಶಾಸಕರು, ಮಾಜಿ ಶಾಸಕರು, ಮುಖಂಡರು, ಎಲ್ಲ ಕಾರ್ಯಕರ್ತರು ಕೂಡ, ಎರಡೂ ಪಕ್ಷಗಳ ಕಾರ್ಯಕರ್ತರುಗಳು ವಿಶೇಷವಾಗಿ ಇವತ್ತು ಸುಮಾರು ಒಂದು ತಿಂಗಳು ಹಗಲಿರುಳು ಶ್ರಮವಹಿಸಿ ಇವತ್ತು ನಮ್ಮ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ. ಮತ್ತೊಮ್ಮೆ ಅವರಿಗೆಲ್ಲರಿಗೂ ಕೂಡ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಏಪ್ರಿಲ್ ಮತ್ತು ಮೇ ಎರಡೂ ತಿಂಗಳಲ್ಲಿ ಏಳು ಹಂತಗಳ ಚುನಾವಣೆ ನಡೆದಿದ್ದು, ಕರ್ನಾಟಕದಲ್ಲಿ ಎರಡು ಹಂತದಲ್ಲಿ ಚುನಾವಣೆ ನಡೆದಿತ್ತು. ಏಪ್ರಿಲ್ ಇಪ್ಪತ್ತ ಆರನೇ ತಾರೀಕು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತ್ತು ಮೇ ಏಳನೇ ತಾರೀಕು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆದಿತ್ತು. ಒಟ್ಟು ಐನೂರ ನಲವತ್ತ ಮೂರು ಕ್ಷೇತ್ರಗಳಿಗೆ ಇಡೀ ಭಾರತ ದೇಶದಲ್ಲಿ ಏಳು ಹಂತಗಳಲ್ಲಿ ಚುನಾವಣೆ ನಡೆದಿತ್ತು. ಬಹಳ ಮಹತ್ವವಾದಂಥ ಈ ಚುನಾವಣೆ. ಈ ಚುನಾವಣೆಯಲ್ಲಿ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಿಂದ N D A N D A ಪಕ್ಷದ ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ಅವರು ಏನು ಸ್ಪರ್ಧೆಯನ್ನು ಮಾಡಿದ್ರು. ನಾವು ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಮ್ಮ ಜೆ ಡಿ ಎಸ್ನ ಶಾಸಕರು, ಮಾಜಿ ಶಾಸಕರು ಮತ್ತು ಬಿ ಜೆ ಪಿಯ ಎಲ್ಲ ಮಾಜಿ ಶಾಸಕರು, ಬಿ ಜೆ ಪಿಯ ಮುಖಂಡರು ಮತ್ತು ಎರಡೂ ಪಕ್ಷದ ಎಲ್ಲ ಮುಖಂಡರು, ಕಾರ್ಯಕರ್ತರುಗಳು ಒಗ್ಗಟ್ಟಾಗಿ ನಮ್ಮ ಆ ಕೆಲಸವನ್ನು ನೋಡಿದಾಗ ಬಹುಶಃ ಚುನಾವಣಾ ನಡೆಯುವಂಥ ಸಂದರ್ಭದಲ್ಲಿ ನಾವು ಏನು ಪ್ರಚಾರಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಡೆದಂಥ ಚುನಾವಣೆಯಲ್ಲಿ ಕೂಡ ನಾವು ಗೆಲುವನ್ನು ಸಾಧಿಸ್ತೀವಿ ಅನ್ನುವಂಥ ಒಂದು ವಿಶ್ವಾಸ ನಮಗೆ ಬಂದಿತ್ತು. ಹಾಗಾಗಿ ಇವತ್ತು ವಿಶೇಷವಾಗಿ ನಾವು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಇಪ್ಪತ್ತ ಒಂಬತ್ತು ಸಾವಿರ ಹಿನ್ನಡೆ ಇದ್ವಿ. ಆದರೆ ಈ ಇಪ್ಪತ್ತೊಂಬತ್ತು ಸಾವಿರ ಹಿನ್ನಡೆಯಿಂದ ಇರತಕ್ಕಂಥ ಸಂದರ್ಭದಲ್ಲಿ ಕೆಲವರು ಬಹಳ ಲಘುವಾಗಿ ಹಗುರವಾಗಿ ಕೂಡ ಮಾತನಾಡ್ತಾ ಇದ್ರು. ಇಪ್ಪತ್ತೊಂಬತ್ತರಲ್ಲಿ ಒಂಬತ್ತು ಹೋದ್ರು ಕೂಡ ಇಪ್ಪತ್ತು ನಾವು ಲೀಡ್ ಇರ್ತೀವಿ ಅನ್ನುವಂಥ ಲೆಕ್ಕಾಚಾರಗಳನ್ನು ಹಾಕೊಂಡಿದ್ರು. ಆದರೆ ನಾವು ನಿಜವಾಗ್ಲೂ ಕೂಡ ನಾನು ಮತ್ತು ವೇಣುಗೋಪಾಲ್ ಅವರು ಬೆಳಗ್ಗೆ ಎದ್ರೆ ಹತ್ತು ಗಂಟೆಗೆ ರಾತ್ರಿ ಒಂದೊಂದು ದಿನ ಎರಡು ಮೂರು ಪಂಚಾಯತಿಗಳನ್ನು ಹಾಕೊಂಡು ನಾವು ಬೇರೆ ಬೇರೆ ಕಡೆ ಹೋಬ್ಳಿ ವೈಸ್ ಮಾಡ್ತಾ ಇದ್ರು. ಆದರೆ ನಾವು ಇಲ್ಲಿ ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಪ್ರತಿಷ್ಠೆಯಾಗಿ ಇಬ್ಬರೂ ಕೂಡ ಆ ನಾಯಕರುಗಳು ಬೆಳಗ್ಗೆ ಏಳು ಹತ್ತು ಗಂಟೆಯಿಂದ ಸಂಜೆ ಆರು ಏಳು ಎಂಟು ಗಂಟೆವರೆಗೂ ಕೂಡ ವಿಶೇಷವಾಗಿ ನಮ್ಮ ಎರಡೂ ಪಕ್ಷಗಳ ಮುಖಂಡರು ಮತ್ತು ಕಾರ್ಯಕರ್ತರುಗಳ ಜೊತೆಗೂಡಿ ಪ್ರತಿಯೊಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಾವು ಬಹಳ ಬಿರುಸಿನ ಒಂದು ಪ್ರಚಾರವನ್ನ ಹಮ್ಮಿಕೊಂಡು ಬಹುಶಃ ಇವತ್ತು ನಿಜವಾಗ್ಲೂ ಕೂಡ ಜಿಲ್ಲೆಯಲ್ಲಿ ಇವತ್ತು ಆ ಮೈತ್ರಿ ಪಕ್ಷಗಳ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರು ಸುಮಾರು ಅರವತ್ತ ಏಳು ಸಾವಿರ ಮತಗಳ ಅಂತರದಿಂದ ಇವತ್ತು ಜಯಶಾಲಿಯಾಗಿದ್ದಾರೆ. ಹಾಗಾಗಿ ಮೊದಲಿಗೆ ನಾವು ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡೂ ಪಕ್ಷಗಳ ಆ ಇವತ್ತು ಮುಖಂಡರು, ಕಾರ್ಯಕರ್ತರು ಒಟ್ಟುಗೂಡಿ ಶ್ರಮವಹಿಸಿ ಇವತ್ತು ನಮ್ಮ ಎನ್ ಡಿ ಎ ಅಭ್ಯರ್ಥಿಯನ್ನ ಗೆಲ್ಲಿಸಿದ್ದಾರೆ. ಹಾಗಾಗಿ ನಾವು ಇವತ್ತು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಿಂದ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರಿಗೆ, ಮುಖಂಡರಿಗೆ ಎಲ್ಲರಿಗೂ ಕೂಡ ಇವತ್ತು ಹೃದಯಪೂರ್ವಕ ಅಭಿನಂದನೆಗಳನ್ನ ಇವತ್ತು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.